ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಹಾಕೋ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಸಾಮಾನ್ಯವಾಗಿ ಹೇಳ್ತಾನೆ ಇರ್ತೀನಿ. ಸೊ ಈ ವಿಡಿಯೋದಲ್ಲಿ ವಿಶೇಷವಾದ ಒಂದು ಮರ, ಆ ಮರ ಯಾವುದು ಅಂತ ನೋಡಿದ ತಕ್ಷಣ ಗೊತ್ತಾಯ್ತಾ? ಸಾಮಾನ್ಯವಾಗಿ ಹಳ್ಳಿಲಿರೋರಿಗೆ ಎಲ್ಲರಿಗೂ ಇದು ಗೊತ್ತಾಗಿರುತ್ತೆ, ಹಾಗೆ ಸಿಟಿಲಿರೋರು ನೋಡಿರ್ತಾರೆ, ಬಟ್ ಅಷ್ಟೊಂದು ಗಮನ ಹರಿಸಿರಲ್ಲ ಅಷ್ಟೇ. ಈ ಮರದ ಹೆಸರು ಹತ್ತಿ ಮರ ಅಂತ ಹೇಳಿ. ಇದರಲ್ಲಿ ಬಿಡೋ ಅಂತಹ ಹಣ್ಣುಗಳು ವಿಶೇಷವಾಗಿ ತುಂಬ ಸಿಹಿಯಾಗಿರುತ್ತೆ, ಹಾಗೆ ಪ್ರಾಣಿ ಪಕ್ಷಿಗಳಿಗೆ ಮೃಷ್ಟಾನ್ನ ಕೂಡ ಹೌದು. ಈ ಹಣ್ಣನ್ನು ನಾವು ಮನುಷ್ಯರು ಯೂಸ್ ಮಾಡೋದ್ರಿಂದ ಏನೆಲ್ಲ ಆರೋಗ್ಯದ ಬೆನಿಫಿಟ್ ಇದೆ, ಹಾಗೆ ಯಾವೆಲ್ಲ ಕಾಯಿಲೆಗಳಿಗೆ ತುಂಬ ಒಳ್ಳೆಯದು, ಸೊ ನಾವು ಅದನ್ನು ಹೇಗೆಲ್ಲ ಯೂಸ್ ಮಾಡಬೇಕು ಅನ್ನೋದನ್ನೆಲ್ಲ ನಾವು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಓ, ಇದಾ ಹತ್ತಿ ಹಣ್ಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಇಷ್ಟಪಡಲ್ಲ, ಹಾಗೆ ಸ್ವಲ್ಪ ಜನ ತಿಂತಾರೆ ಕೂಡ. ಆದರೆ ಈ ಹತ್ತಿ ಹಣ್ಣು ಸಾಮಾನ್ಯವಾಗಿ ಮಾರ್ಕೆಟಲ್ಲಿ ಒಂದು ಒಳ್ಳೆ ಬೆಲೆನೂ ಇಲ್ಲ, ಇದಕ್ಕೆ ಪ್ರೋತ್ಸಾಹನೂ ಇಲ್ಲ, ಜೊತೆಗೆ ಮಾರೋಕ್ಕೂ ಸಿಗಲ್ಲ. ಇದು ಹಣ್ಣು ಮಾರಿದ್ರೂ ಸಿಗಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಬಟ್ ನನಗನ್ಸುತ್ತೆ ಇದರೊಳಗಡೆ ಇರುವಂತಹ ಹುಳುಗಳಿಂದ ಯಾರೂ ತೊಗೊಳ್ಳಲ್ಲ, ಹಾಗೆ ಇದಕ್ಕೊಂದು ಬೆಲೆನೂ ಮಾರ್ಕೆಟಲ್ಲಿ ಇಲ್ಲ ಅಂತ. ಆದರೆ ಇದರಲ್ಲಿ ತುಂಬ ಔಷಧೀಯ ಗುಣ ಇದೆ. ಸೊ ಏನೆಲ್ಲ ಔಷಧೀಯ ಗುಣ ಇದೆ ಅಂತ ಮೊದಲನೇ ನೋಡೋದಾದರೆ, ಫಸ್ಟ್ ಆಫ್ ಆಲ್ ಅದಕ್ಕೂ ಮುಂಚೆ ಹೇಳಬೇಕು ಅಂದರೆ ಇದಕ್ಕೆ ಒಂದು ಇನ್ನೊಂದು ಹೆಸರಿದೆ, ಏನು ಗೊತ್ತಾ? ಔದುಂಬರ ಅಂತ. ಔದುಂಬರ ಅಂತ ಅಂದಿದ ತಕ್ಷಣ ನಮಗೇನು ನೆನಪಾಗುತ್ತೆ ಹೇಳಿ? ವಿಶೇಷವಾಗಿ ಪೂಜೆ ಪುರಸ್ಕಾರದಲ್ಲೆಲ್ಲ ನಾವು ಈ ಹತ್ತಿ ಕೊಂಬು ಅಥವಾ ಹತ್ತಿ ಕೊಂಬೆ ಅಂತ ಎಲ್ಲ ಪೂಜೆಗೆ ಬಳಸ್ತೀವಿ, ಹೌದಾ? ಇದರಲ್ಲಿ ಪೀಠೋಪಕರಣ ಕೂಡ ಮಾಡ್ತಾರೆ ಈ ಮರದಲ್ಲಿ. ಇದರಲ್ಲಿ ಬಿಡೋ ಅಂತಹ ಹಣ್ಣುಗಳು ತುಂಬಾ ಔಷಧಿ ಗುಣವನ್ನು ಹೊಂದಿದೆ. ಏನೆಲ್ಲ ಔಷಧಿ ಗುಣ ಹೊಂದಿದೆ ಅಂತ ಅಂದರೆ, ಅದರಲ್ಲೂ ಹೆಣ್ಮಕ್ಳಿಗಂತೂ ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಈ ಹತ್ತಿ ಹಣ್ಣನ್ನು ನಾವು ನಿಯಮಿತವಾಗಿ ಸೇವಿಸ್ತಾ ಬಂದರೆ ಈ ಪೀರಿಯಡ್ ಆದ ಟೈಮಲ್ಲಿ ಹೊಟ್ಟೆ ನೋವು ಯಾರಿಗೆಲ್ಲ ಬರುತ್ತೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ, ಹಾಗೆ ವಾಸಿ ಕೂಡ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ಹೆಣ್ಮಕ್ಳಿಗೆ ಮುಖ್ಯವಾಗಿ ಬಿಳಿ ಮುಟ್ಟಿನ ಸಮಸ್ಯೆ ಇರುತ್ತೆ. ಈ ಬಿಳಿ ಮುಟ್ಟಿನ ಸಮಸ್ಯೆ ಇದ್ದಾಗ ಈ ಹತ್ತಿ ಹಣ್ಣದ ರಸದ ಜೊತೆಗೆ ಕಲ್ಸಕ್ಕರೆಯನ್ನು ಮಿಕ್ಸ್ ಮಾಡಿ ಸೇವಿಸ್ತಾ ಬಂದರೆ ಈ ಬಿಳಿ ಮುಟ್ಟಿನ ಸಮಸ್ಯೆಯಿಂದ ಕೂಡ ಹೊರಗೆ ಬರ್ಬೋದು. ಅದೇ ರೀತಿಯಾಗಿ ಅತಿಯಾದ ರಕ್ತಸ್ರಾವ ಆಗ್ತಾಯಿದ್ರೂ ಕೂಡ ಇದು ತುಂಬಾ ಯೂಸ್ ಆಗುತ್ತೆ ಇದನ್ನು ಸೇವಿಸೋದ್ರಿಂದ. ಹಾಗೆ ದೇಹದಲ್ಲಿದ್ದ ಯಾವುದೇ ಭಾಗ ಆದ್ರೂ ಕೂಡ ಗಾಯ ಆಗಿ ತುಂಬ ಊದ್ಕೊಂಡಿದ್ರೆ ಆ ಊದಿದಂತಹ ಜಾಗಕ್ಕೆ ಈ ಹತ್ತಿ ಹಣ್ಣಿಂದ ಪಟ್ಟ ಹಾಕೋದ್ರಿಂದ ಊದೆಲ್ಲ ಕೂಡ ಕಡಿಮೆ ಆಗುತ್ತೆ. ಹಾಗೆ ಬೆರಳಲ್ಲಿ ಉಗುರು ಸುತ್ತ ಹಾಕಿಬಿಟ್ಟು ತುಂಬಾ ಪಸ್ ತುಂಬಿಕೊಂಡಿತ್ತು ಅಂದಾಗ ಈ ಹತ್ತಿ ಹಣ್ಣನ್ನು ನಾವು ಅಲ್ಲಿ ಕಟ್ಟೋದ್ರಿಂದ ಅದರೊಳಗಡೆ ಇರೋವಂತಹ ಕೆಟ್ಟ ರಕ್ತ ಎಲ್ಲ ಹೊರಗಡೆ ಬಂದು ಆ ಊದೆಲ್ಲ ಇಳಿದು ಗಾಯ ಕೂಡ ಬೇಗ ವಾಸಿ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಈ ಹಣ್ಣಿನಲ್ಲಿ ವಿಟಮಿನ್ B2 ಇರೋದ್ರಿಂದ ಕೆಂಪು ರಕ್ತ ಕಣಗಳ ಉತ್ಪಾದನೆ ಕೂಡ ತುಂಬಾ ಸಹಾಯ. ದೇಹದ ಯಾವುದೇ ಜಾಗದಲ್ಲಿ ಆಮ್ಲಜನಕ ಸರಿಯಾದ ರೀತಿಯಲ್ಲಿ ಹೋಗಿ ತಲುಪಲಿಲ್ಲ ಅಂದಾಗ ಅಲ್ಲಲ್ಲಿ ನೋವು ಬರುತ್ತೆ, ಸೊ ವಾಯು ಇಟ್ಕೊಂಡಂಗಾಗುತ್ತೆ. ಅಂಥ ಟೈಮಲ್ಲಿ ಕೂಡ ಈ ತುಂಬಾ ಯೂಸ್ ಆಗುತ್ತೆ ಈ ಹತ್ತಿ ಹಣ್ಣನ್ನು ಸೇವಿಸೋದ್ರಿಂದ. ಜೊತೆಗೆ ಮೂಗಿನಲ್ಲಿ ರಕ್ತಸ್ರಾವ ಆಗ್ತಾಯಿದ್ರೂ ಕೂಡ ಹತ್ತಿ ಹಣ್ಣಿನ ರಸದ ಜೊತೆಗೆ ಕಲ್ಸಕ್ಕರೆನ ಮಿಕ್ಸ್ ಮಾಡಿ ಸೇವಿಸೋದ್ರಿಂದ ಮೂಗಿನಲ್ಲಿ ರಕ್ತಸ್ರಾವ ಆಗೋದು ಕೂಡ ಕಡಿಮೆ ಆಗುತ್ತೆ. ಯಾಕಂದರೆ ಇದು ತಂಪು ಗುಣ ಹೊಂದಿರೋದ್ರಿಂದ ಮೂಗಿನಲ್ಲಿ ರಕ್ತಸ್ರಾವ ಆಗೋದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಕಬ್ಬಿಣಾಂಶ ಯಾರಿಗೆಲ್ಲ ಕೊರತೆ ಇರುತ್ತೆ, ಸೊ ಐರನ್ ಕಂಟೆಂಟ್ ಕಡಿಮೆ ಇದು ದೇಹದಲ್ಲಿ, ಟ್ಯಾಬ್ಲೆಟ್ ತೊಗೊತಾ ಇರ್ತಾರೆ ಕೆಲವರೆಲ್ಲ ಆಲ್ಟರ್ನೇಟ್ ಆಗಿ, ಅಂಥವ್ರು ಕೂಡ ಈ ಹತ್ತಿ ಹಣ್ಣನ್ನು ತಿನ್ನೋದ್ರಿಂದ ಐರನ್ ಕಂಟೆಂಟ್ ಕೂಡ ಚೆನ್ನಾಗಿ ಆಗುತ್ತೆ. ಜೊತೆಗೆ ಇದಲ್ದಲೇ ಇದು ಹತ್ತಿ ಮರದ ತೊಗಟೆನ ಕೂಡ ನೀರಿನಲ್ಲಿ ಕುದಿಸಿ ಸಕ್ಕರೆ ಜೊತೆ ಬಾಯಿ ಮುಕ್ಕಳಿಸೋದ್ರಿಂದ ಬಾಯಿ ಹುಣ್ಣು ಕೂಡ ಕಡಿಮೆ ಆಗುತ್ತೆ. ಈ ಹತ್ತಿ ಹಣ್ಣಿನ ಸೇವನೆ ಮಾಡೋದ್ರಿಂದ ಮುಖ್ಯವಾಗಿ ಇನ್ನೊಂದು ಏನು ಅಂತಂದರೆ, ಯಾರಿಗೆಲ್ಲ ಮಲಬದ್ಧತೆ ಇರುತ್ತೆ ಅದು ಕೂಡ ಹೋಗಲಾಡಿಸೋ ಜೊತೆಗೆ ನಾವು ತಿಂದಂಥ ಆಹಾರ ಸರಿಯಾದ ರೀತಿಯಲ್ಲಿ ಜೀರ್ಣ ಆಗ್ತಾ ಇರಲ್ಲ, ಅಂಥ ಟೈಮಲ್ಲಿ ಈ ಹತ್ತಿ ಹಣ್ಣನ್ನು ನಾವು ಸೇವಿಸೋದ್ರಿಂದ ನಾವು ತಿಂದಂಥ ಆಹಾರ ಕೂಡ ಚೆನ್ನಾಗಿ ಇದು ಜೀರ್ಣ ಆಗುತ್ತೆ. ಯಾಕಂದರೆ ಇದರಲ್ಲಿ ಫೈಬರ್ ಅಂಶ ಕೂಡ ಯಥೇಚ್ಛವಾಗಿರುತ್ತೆ. ಕರುಳಿನ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ಈ ಹತ್ತಿ ಮರದ ಯಾವುದೇ ಭಾಗ ಆದರೂ ಕೂಡ ಪ್ರತಿಯೊಂದನ್ನು ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಇದನ್ನು ನಾವು ಯಾವ ರೀತಿಯಾಗಿ ಸೇವಿಸಬೇಕು, ಯಾವಾಗ ಸೇವಿಸಬೇಕು ಅನ್ನೋದನ್ನು ನಾವು ಕ್ಲೀನಾಗಿ ತಿಳ್ಕೊಂಡು ಸೇವಿಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನನಗೆ ಈ ಹತ್ತಿ ಹಣ್ಣು ತುಂಬಾ ವಿಶೇಷ ಅಂತ ಅನ್ನಿಸ್ತು. ಸಾಮಾನ್ಯವಾಗಿ ಕಂಡು ಬಂದ್ರೂ ಕೂಡ ನೋಡೋಕ್ಕೆ ತುಂಬಾ ವಿಶೇಷ ಅನ್ನಿಸ್ತು. ಹಾಗೆ ಜನಗಳು ತುಂಬ ಜನ ಹತ್ತಿ ಹಣ್ಣಿಗೂ ಅಂಜೂರಕ್ಕೂ ತುಂಬಾ ಕನ್ಫ್ಯೂಸ್ ಮಾಡ್ಕೊತಾರೆ. ಹತ್ತಿ ಹಣ್ಣಿನ ಮರ ನೋಡಿ ಈ ರೀತಿಯಾಗಿ ಚಿಕ್ಕದಾಗಿ ಎಲೆ ಇರುತ್ತೆ, ಆದರೆ ಅಂಜೂರದ ಹಣ್ಣಿನ ಮರ ದೊಡ್ಡದಾಗಿರುತ್ತೆ. ಆದರೆ ಅಂಜೂರ ಹಣ್ಣಿನ ಮರ ನಾನಿಲ್ಲಿ ತೋರಿಸ್ತಾ ಇಲ್ಲ, ಬರೀ ಹತ್ತಿ ಹಣ್ಣಿನ ಮಾತ್ರ. ಸೊ ಅಂಜೂರನೇ ಬೇರೆ, ಹತ್ತಿನೇ ಬೇರೆ, ಕನ್ಫ್ಯೂಸ್ ಆಗಬೇಡಿ. ಸಾಮಾನ್ಯವಾಗಿ ಹಳ್ಳಿ ಕಡೆ ಇರೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಸಿಟಿಲಿರೋರು ಕ್ಲೀನಾಗಿ ಕಂಡುಹಿಡ್ಕೊಬೋದು, ಗೊತ್ತಾಗುತ್ತೆ. ಯಾಕಂದರೆ ಇದ್ರ ಎಲೆಯಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ಹತ್ತಿ ಮರ ಯಾವುದು, ಅಂಜೂರದ ಮರ ಯಾವುದು ಅಂತ ಹೇಳಿ. ಸೊ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಸರಿಯಾಗಿ ನಾವು ಬಳಸ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯನ ತುಂಬಾ ಚೆನ್ನಾಗಿ ಇಟ್ಕೊಬೋದು ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಮಮತಾ ಪ್ರಮೋದ್.